ಕಾನ್ಫಿಡೆನ್ಸ್ ಇಂದ ಆಡ್ತಾ ಇರೋ ಆಟಗಾರರನ್ನ ಬೆನ್ತಟ್ಟಿ ಬೆಳೆಸ್ತೀವಿ ನಾವು.
ಬಿಗ್ ಬಾಸ್ ನಲ್ಲಿ ವೀಕೆಂಡ್ ನಲ್ಲಿ ಸುದೀಪ್ ಅವರು ತಪ್ಪು ಮಾಡಿದವರಿಗೆ ಕ್ಲಾಸ್ ತಗೊಳಕ್ಕೆ ಬರ್ತಾರೆ.
ಅದೇ ಕಾನ್ಫಿಡೆನ್ಸ್ ಅತಿಯಾಗಿ
ತಾಕತ್ತಿದ್ರೆ ಇವಾಗ ಮುತ್ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ದಿಕ್ಕನ್ನ ತಪ್ಪಿದ್ರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸ್ತೀವಿ ನಾವು.
ನಿನ್ನೆ ಕ್ಲಾಸ್ ಅಲ್ಲಿ ಜೊತೆಗೆ ಪನಿಷ್ಮೆಂಟ್ ಕೂಡ ಆಗಿದೆ.
ಬಿಗ್ ಬಾಸ್ ಅಲ್ಲಿ 5 ನಿಮಿಷ ಟೈಮ್ ಕೊಡ್ತೀನಿ ನಿಮ್ಮಿಬ್ರಿಗೆ ಫೈಟ್ ಮಾಡಕ್ಕೆ. ಫಿಸಿಕಲಿ ಆಗುತ್ತಾ ನಿಮಗೆ? ಇದಕ್ಕೊಂದು ಪನಿಷ್ಮೆಂಟ್ ಇದ್ದೇ ಇರುತ್ತೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಎಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ನಲ್ಲಿ ವೀಕೆಂಡ್ ನಲ್ಲಿ ಸುದೀಪ್ ಅವರು ತಪ್ಪು ಮಾಡಿದವರಿಗೆ ಕ್ಲಾಸ್ ತಗೊಳಕ್ಕೆ ಬರ್ತಾರೆ. ಆದ್ರೆ ನಿನ್ನೆ ಕ್ಲಾಸ್ ಅಲ್ಲಿ ಜೊತೆಗೆ ಪನಿಷ್ಮೆಂಟ್ ಕೂಡ ಆಗಿದೆ. ಕೆಲವೊಂದು ಸ್ಪರ್ಧಿಗಳು ಕೆಲವೊಂದು ವಿಷಯಗಳನ್ನ ತುಂಬಾ ಈಸಿಯಾಗಿ ತಗೊಂಡಿದ್ರು. ಆದ್ರೆ ಸುದೀಪ್ ಅವರು ಈಗ ಅದಕ್ಕೆ ಶಾಕಿಂಗ್ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ವಿಷಯಕ್ಕೆ ಯಾರಿಗೆ ಏನ್ ಪನಿಷ್ಮೆಂಟ್ ಕೊಟ್ರು ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ.
ಬಿಗ್ ಬಾಸ್ನ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಬಂದು ವಾರ ಪೂರ್ತಿ ಸ್ಪರ್ಧಿಗಳು ಮಾಡಿದ ಮಿಸ್ಟೇಕ್ ಅನ್ನ ಒಂದ್ ರೌಂಡು ಡಿಸ್ಕಷನ್ ಮಾಡಿ ಕ್ಲಾಸ್ ತಗೋತಾರೆ. ಆದ್ರೆ ನಿನ್ನೆ ಎಪಿಸೋಡ್ನಲ್ಲಿ ಬುದ್ಧಿವಾದ ಹೇಳೋದ್ರ ಜೊತೆಗೆ ಶಿಕ್ಷೆಗಳನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬಿಗ್ ಬಾಸ್ ಮನೆಯ ನಿಯಮದಂತೆ ವಾರದ ಕಳಪೆ ಪ್ರದರ್ಶನ ಕೊಟ್ಟು ಜೈಲಿಗೆ ಹೋಗಿರುವ ಸ್ಪರ್ಧಿಗಳು ಅವತ್ತು ಮನೆಗೆ ಬೇಕಾದ ತರಕಾರಿಗಳನ್ನ ಕಟ್ ಮಾಡಿ ಕೊಡಬೇಕು. ಆದ್ರೆ ರಜತ್ ಅವರು ಬಂದ ಮೊದಲ ವಾರದಲ್ಲೇ ಕಳಪೆಗೆ ಹೋಗ್ತಾರೆ. ಆಗ ಅವರು ತರಕಾರಿ ಕಟ್ ಮಾಡಿ ಕೊಡುವುದಕ್ಕೆ ಸ್ವಲ್ಪ ಮನೆಯ ಸ್ಪರ್ಧಿಗಳಿಗೆ ಆಟ ಆಡಿಸ್ತಾರೆ. ಆಮೇಲೆ ತರಕಾರಿ ಕಟ್ ಮಾಡಿಕೊಟ್ರು. ಆಗ ಅದನ್ನ ಕಿಚ್ಚ ಸುದೀಪ್ ಅವರು ತಮಾಷೆಗೆ ತೆಗೆದುಕೊಂಡು ಜೊತೆಗೆ ಆ ವಿಷಯದ ಬಗ್ಗೆ ಸ್ವಲ್ಪ ಕಾಮಿಡಿಯಾಗಿ ಕೂಡ ಮಾತಾಡಿದ್ರು. ಇದಾದ ಮೇಲೆ ಜೈಲಿಗೆ ಹೋದ ಎಲ್ಲ ಸ್ಪರ್ಧಿಗಳು ಸ್ವಲ್ಪ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರು. ತರಕಾರಿ ಕಟ್ ಮಾಡ್ಕೊಡೋಕೆ ಆಟ ಆಡ್ಸೋದಾಗ್ಲಿ, ಕೆಲವು ರೂಲ್ಸ್ ಗಳನ್ನ ಬ್ರೇಕ್ ಮಾಡೋದಾಗ್ಲಿ ಮಾಡ್ತಾ ಇದ್ರು. ಅದೇ ರೀತಿ ನಿನ್ನೆ ಜೈಲಿಗೆ ಹೋದ ತ್ರಿವಿಕ್ರಮ್ ಹಾಗೂ ಚೈತ್ರ ಕೂಡ ತರಕಾರಿ ಕಟ್ ಮಾಡಿಕೊಡಲ್ಲ ಅಂತ ಹಠ ಮಾಡಿದ್ರು. ಆ ಕೆಲಸ ಅವರು ಮಾಡಲು ಉಳಿದ ಸ್ಪರ್ಧಿಗಳು ಬೇಡಿಕೊಳ್ಳುವಂತೆ ಮಾಡಿದ್ರು. ಇದ್ರ ಜೊತೆ ಅವರಿಗೆ ಬೇಕಾದ ಕೆಲವು ಕೆಲಸಗಳನ್ನು ಉಳಿದ ಸ್ಪರ್ಧಿಗಳಿಂದ ಮಾಡಿಸ್ಕೊಂಡ್ರು. ಇದಲ್ಲದೆ ಯಾರಿಗೂ ತಿಳಿಯದ ಹಾಗೆ ಬೆಳಿಗ್ಗೆ ಜೈಲಿನಿಂದ ಇಬ್ಬರು ಕೂಡ ಆಚೆ ಬಂದಿದ್ರು. ಇವರ ತಪ್ಪಿನಿಂದ ಮನೆ ಗಳಿಸಿದ ಲಕ್ಸುರಿ ಪಾಯಿಂಟ್ ಕೂಡ ಕಳ್ಕೊಂಡ್ರು. ಹಾಗಾಗಿ ಸುದೀಪ್ ಅವರು ಈ ರೀತಿಯ ವರ್ತನೆ ಸರಿ ಇಲ್ಲ, ಅತಿಯಾದ್ರೆ ಅಮೃತವು ವಿಷ ಆಗುತ್ತೆ ಅನ್ನೋ ರೀತಿಯಲ್ಲಿ ಇವರ ತಪ್ಪಿಗೆ ಶಿಕ್ಷೆ ಕೊಡೋಕೆ ಮನೆಯ ಎಲ್ಲರಿಗೂ ಹೇಳಿದ್ರು. ಹಾಗೆ ಇನ್ಮುಂದೆ ಕಳಪೆಯಾಗಿ ಜೈಲಿಗೆ ಹೋಗಿದ್ದ ಸ್ಪರ್ಧಿ ಅರ್ಧ ಗಂಟೆಯಲ್ಲಿ ತರಕಾರಿ ಕಟ್ ಮಾಡಿ ಕೊಡ್ಬೇಕು ಅಂತ ಕೂಡ ಹೇಳಿದ್ರು. ಇದಾದ ಮೇಲೆ ಜಗಳ ಮಾಡಿಕೊಂಡ ಧನ್ರಾಜ್ ಹಾಗೆ ರಜತ್ಗೆ ಕೂಡ ಬುದ್ಧಿವಾದ ಹೇಳಿದ್ರು. ನಂತರ ಒಂದು ಕೇಜನ್ನ ತರಿಸಿ ಅದರಲ್ಲಿ ರಜತ್ ಅವರನ್ನ ಲಾಕ್ ಮಾಡಿ ಅವರು ಎಲ್ಲಿಗೆ ಹೋಗ್ಬೇಕು ಅಂದ್ರು ಧನ್ರಾಜ್ ಅವರೇ ಅವರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಪನಿಷ್ಮೆಂಟ್ ಕೊಟ್ರು. ಒಂದ್ ರೀತಿಯಲ್ಲಿ ಈ ಪನಿಷ್ಮೆಂಟ್ ಕಾಮಿಡಿಯಾಗಿ ಕಾಣಿಸಿದ್ರು ಕೂಡ ಇದು ಅವರಿಗೆ ತುಂಬಾನೇ ಎಫೆಕ್ಟ್ ಆಯ್ತು. ಇದಾದ್ಮೇಲೆ ಮನೆಯ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಆಟದ ಬಗ್ಗೆ ಎಚ್ಚರಿಕೆ ಮಾತುಗಳನ್ನ ಕೂಡ ಹೇಳಿದ್ರು.
ನೋಡಿದ್ರಿ ಅಲ್ಲ, ಲಾಸ್ಟ್ ಟೈಮು ಕಳಪೆ ಕೊಟ್ಟಾಗ ರಜತ್ ಅವರು ಜೈಲ್ನಲ್ಲಿ ಕೆಲವೊಂದು ಫನ್ ಆಗಿ ಮಾಡಿದ್ರು. ಅದನ್ನ ಸುದೀಪ್ ಅವರು ಆಗ ತಮಾಷೆಯಾಗೆ ತಗೊಂಡಿದ್ರು. ಅದಾದ್ಮೇಲೆ ಎಲ್ಲ ಸ್ಪರ್ಧೆಗಳು ಅದೇ ರೀತಿ ಮಾಡ್ತಾ ಇರೋದ್ರಿಂದ ಈಗ ಅದಕ್ಕೆ ಸ್ವಲ್ಪ ಸೀರಿಯಸ್ ಆಗಿ ಪನಿಷ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಇದಲ್ಲದೆ ರಜತ್ ಹಾಗೆ ಧನ್ರಾಜ್ ಅವರ ಜಗಳಕ್ಕೂ ಕೂಡ ತಮಾಷೆಯಾಗೆ ಒಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಇದು ನೋಡೋಕೆ ತುಂಬಾ ಕಾಮಿಡಿ ಆಗಿದ್ರು ಅವರಿಗೆ ತುಂಬಾನೇ ಎಫೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.